ಈಗಂತೂ ಯಾರೇ ನೋಡಿದ್ರು, ಎಲ್ಲೇ ನೋಡಿದ್ರು ರೀಲ್ಸ್ ಹಂಗಾಮ. ರೀಲ್ಸ್ ನೋಡ್ತಾ ಟೈಮ್ ಪಾಸ್ ಮಾಡೋರು ಒಂದು ಕಡೆ ಆದರೆ, ತಮ್ಮ ವಿಭಿನ್ನ ಕ್ರಿಯೇಟಿವಿಟಿಯಲ್ಲಿ ರೀಲ್ಸ್ ಮಾಡಿ ಬದುಕನ್ನು ಕಟ್ಟಿಕೊಂಡವರು ನೂರಾರು ಮಂದಿ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟ ಇನ್ಸ್ಟಾಗ್ರಾಮ್ ರೀಲ್ಸ್ ವೈಶಿಷ್ಟ್ಯತೆಗೆ ಮತ್ತೊಂದು ಪ್ರಮುಖ ಫ್ಯೂಚರ್ ಸೇರಿಸಲು ಹೊರಟಿದೆ.
ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲರೂ ಅತಿ ಹೆಚ್ಚು ಬಳಕೆ ಮಾಡ್ತಾರೆ. ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡೋದು ಒಂದು ಟ್ರೆಂಡ್ ಆಗಿದ್ದು, ಯುವ ಜನತೆ ಇನ್ಸ್ಟಾಗ್ರಾಂನಲ್ಲಿ ರೀಲ್ ಮಾಡೋದ್ರಲ್ಲೇ ಮುಳುಗಿ ಹೋಗಿದ್ದಾರೆ. ರೀಲ್ಸ್ ನೋಡ್ತಾ ಟೈಮ್ ಪಾಸ್ ಮಾಡೋರು ಒಂದು ಕಡೆಯಾದ್ರೆ, ತಮ್ಮ ವಿಭಿನ್ನ ಕ್ರಿಯೇಟಿವಿಟಿಯಲ್ಲಿ ರೀಲ್ಸ್ ಮಾಡಿ ಬದುಕು ಕಟ್ಟಿಕೊಳ್ಳೋರು ನೂರಾರು ಮಂದಿ. ಅಂಥವರಿಗೆ ಇನ್ಸ್ಟಾಗ್ರಾಮ್ ಹೊಸದೊಂದು ಸಿಹಿ ಸುದ್ದಿ ಘೋಷಿಸಿದೆ. ಹೌದು, ಪ್ರತಿಯೊಬ್ಬರ ಫೋನ್ನಲ್ಲೂ ಈ ಆಪ್ ಇದ್ದೇ ಇರತ್ತೆ. ಜೊತೆಗೆ ಆಡಮ್ ಮೊಸೇರಿ ಅವರು ಇನ್ಸ್ಟಾಗ್ರಾಂನಲ್ಲಿ ಇತರೆ ಅಪ್ಡೇಟ್ಗಳನ್ನ ಘೋಷಣೆ ಮಾಡಿದ್ದಾರೆ. ರೀಲ್ ಪ್ರಿಯರಿಗಾಗಿ ಇನ್ಸ್ಟಾಗ್ರಾಮ್ ದೊಡ್ಡ ಅಪ್ಗ್ರೇಡ್ ಮಾಡಿದೆ. ಇನ್ಮುಂದೆ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಲಿಮಿಟ್ ಅನ್ನ ತೊಂಬತ್ತು ಸೆಕೆಂಡುಗಳಿಂದ ಮೂರು ನಿಮಿಷಗಳಿಗೆ ಹೆಚ್ಚಿಸಲಾಗಿದೆ. ಮೆಟಾ ಒಡೆತನದ ಇನ್ಸ್ಟಾಗ್ರಾಂನ ಹೊಸ ಅಪ್ಡೇಟ್ ಅಡಿಯಲ್ಲಿ ನೀವು ಇನ್ಸ್ಟಾಗ್ರಾಂನಲ್ಲಿ ಮೂರು ನಿಮಿಷಗಳ ರೀಲ್ಗಳನ್ನ ಅಪ್ಲೋಡ್ ಮಾಡಬಹುದು. ಇದರ ಹೊರತಾಗಿ ನಿಮ್ಮ ಸ್ನೇಹಿತರು ಯಾವ ರೀಲ್ಗಳನ್ನ ಇಷ್ಟಪಟ್ಟಿದ್ದಾರೆ ಮತ್ತು ಹೆಚ್ಚಿನದನ್ನ ತೋರಿಸುವುದಕ್ಕೆ ರೀಲ್ಸ್ಗಾಗಿ ಸ್ನೇಹಿತರ ಚಟುವಟಿಕೆಯಂತಹ ಇತರೆ ಹೊಸ ಫೀಚರ್ಗಳನ್ನ ಇನ್ಸ್ಟಾಗ್ರಾಂ ಪ್ಲಾಟ್ಫಾರ್ಮ್ ಘೋಷಿಸಿದೆ. ಈಗ ಮೂರು ನಿಮಿಷಗಳವರೆಗೆ ರೀಲ್ಸ್ ಅನ್ನ ಅಪ್ಲೋಡ್ ಮಾಡಬಹುದು. ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ನ ಮೂರು ನಿಮಿಷದ ಅವಧಿಯು ಯೂಟ್ಯೂಬ್ ಕಿರುಚಿತ್ರಗಳಿಗೆ ಹೋಲಿಕೆಯಾಗುತ್ತೆ. ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಅರವತ್ತು ಸೆಕೆಂಡುಗಳಿಂದ ಮೂರು ನಿಮಿಷಗಳಿಗೆ ಹೆಚ್ಚಿಸಿತ್ತು. ಯುಎಸ್ನಲ್ಲಿ ಟಿಕ್ಟಾಕ್ ಬಿಕ್ಕಟ್ಟನ್ನ ಎದುರಿಸ್ತಾ ಇರುವ ಸಮಯದಲ್ಲಿ ಈ ಘೋಷಣೆ ಮಾಡಲಾಗಿದೆ. ಇದನ್ನ ಅಲ್ಲಿ ನಿಷೇಧಿಸಲಾಯಿತು. ಆದರೆ ಬಳಿಕ ಅದನ್ನ ಆನ್ಲೈನ್ಗೆ ತರಲಾಯಿತು. ಈ ಬಗ್ಗೆ ಇನ್ಸ್ಟಾಗ್ರಾಂನ ಮುಖ್ಯಸ್ಥ ಆಡಮ್ ಮೊಸೇರಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಇನ್ಸ್ಟಾಗ್ರಾಮ್ ಇನ್ನೂ ಎರಡು ಹೊಸ ಫೀಚರ್ ಅನ್ನ ಪರಿಚಯಿಸಿದೆ. ನಿಮ್ಮ ಸ್ನೇಹಿತರು ಮತ್ತು ಫಾಲೋವರ್ಸ್ಗಾಗಿ ಇದನ್ನ ತರಲಾಗಿದೆ. ರೀಲ್ಸ್ ಟ್ಯಾಬ್ನ ಮೇಲಿನ ಬಲಮೂಲೆಯಲ್ಲಿರುವ ರೀಲ್ಗಳಲ್ಲಿ ನಿಮ್ಮ ಸ್ನೇಹಿತರು ಇಷ್ಟಪಡುವ ವಿಷಯವನ್ನ ನೋಡೋದಕ್ಕೆ ಮತ್ತು ತೊಡಗಿಸಿಕೊಳ್ಳುವ ಅವಕಾಶ ಕಲ್ಪಿಸಲಾಗಿದೆ. ಅಂದ್ರೆ ಸುಲಭಗೊಳಿಸಲಾಗಿದೆ. ನೀವು ಪ್ರತ್ಯುತ್ತರ ಪಟ್ಟಿಯನ್ನು ಸಹ ನೋಡ್ತೀರಿ. ಆದ್ದರಿಂದ ನೀವು ಆನಂದಿಸ್ತಾ ಇರುವ ವಿಷಯದ ಕುರಿತು ನೀವು ಸುಲಭವಾಗಿ ಸಂವಾದಗಳನ್ನ ಪ್ರಾರಂಭಿಸಬಹುದು. ಇದು ನಿಮ್ಮನ್ನ ಇನ್ನೂ ಫಾಲೋ ಮಾಡದ ಜನರಿಗೆ ನಿಮ್ಮ ರೀಲ್ಸ್ ನೋಡಲು ಇನ್ನಷ್ಟು ಅವಕಾಶವನ್ನ ನೀಡುತ್ತೆ. ಮೂರು ನಿಮಿಷದ ರೀಲ್ಸ್, ಅಪ್ಡೇಟ್ ಮಾಡಿದ ಪ್ರೊಫೈಲ್ ಗ್ರಿಡ್, ರೀಲ್ಸ್ ಟ್ಯಾಬ್ನಲ್ಲಿ ಮೀಸಲಾದ ಸ್ನೇಹಿತರ ಫೀಡ್ ಫೀಚರ್ಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಗ್ರೇಡ್ ಮಾಡಲಾಗಿದೆ. ಜೊತೆಗೆ ಇನ್ಸ್ಟಾಗ್ರಾಂ ವಿಡಿಯೋಗಳನ್ನ ಎಡಿಟ್ ಮಾಡಲು ಹೊಸ ಆಪ್ ಸಹ ಪರಿಚಯಿಸಿದೆ. ಈ ವೈಶಿಷ್ಟ್ಯಗಳನ್ನ ಇನ್ಸ್ಟಾಗ್ರಾಂ ಮುಖ್ಯಸ್ಥ ಆಡಮ್ ಮೊಸೇರಿ ಅವರು ಸರಣಿ ಪೋಸ್ಟ್ಗಳಲ್ಲಿ ಘೋಷಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.